ಹೋಗಿ ಆಕಿ ಮನಿ ಒಳಗ ಸೀರೆ ಉಟ್ಟ ನಿತ್ತ.
ಸಕ್ಕುವಾಗಿ ಹೋಗಿ ನಿತ್ತ.
ಸಕ್ಕುಬಾಯಿ ದಿನನಿತ್ಯ ಏನು ಕೆಲಸ ಮಾಡ್ತಿದ್ರಲ್ಲ ಗಂಡ ಮನ್ಯಾಗ, ರೊಟ್ಟಿ ಒಣಗಿ ಕಸ ಮುಸುರಿ ದನಗಳ ಹೆಣಕಾಸ ನೀರ ಎಲ್ಲ ಮಾಡ್ಲಕತ್ತ ಎಲ್ಲ ಮಾಡ್ಲಕತ್ತ.
ಏನೇನ ಹಾ ನೀರ ಎಲ್ಲ ಮಾಡ್ಲ ಹತ್ತ ಹಾ
ಮತ್ತಿಕಿ ಬರೇ ಒಂದು ಮನ್ಯಾಗ ಪದ್ಧತಿ ಪರಕ್ ಉಳಿತ್ರಿ ಗಂಡ ಮನ್ಯಾಗ.
ಹೆಂಗ
ಸಕ್ಕುಬಾಯಿ ಗಂಡ ಮನ್ಕೊಳಕಿಂತ ಮುಂಚೆ ಅವನ ಪಾದ ಅಂದ್ರೆ ಕಾಲು ಒತ್ತುತ್ತಿದ್ದಳು ದಿವಸ.
ದಿನ ಹಾ ಹಾ ಏನ
ಕಾಲು ಒತ್ತಿದಳಪ್ಪ. ಅಲ್ಲಿ ಒಂದು ದಗದಾತ್ರಿ. ಇವ ಸೀರೆ ಉಟ್ಟಾನ ಕರೆ ಒಳಗೊಂದು ಬ್ಯಾರಿನ ಐತಿ ಅಂದಂಗ ಆಗಿತ್ತಲ್ಲ ಇವ್ರ ಅಪ್ಪನ ದಗದ.
ಹಾಂ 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 ಯಾಕ
ಹಂಗ ವಾದ ಬರೇ ದನಗಳ ಹೆಂಡಕಾಸ ಅಟ್ಟ ಮಾಡ್ತಿದ್ದೀವಿ, ಕಾಲು ಒತ್ತಲಿಲ್ಲ ಇವ್ ವಿಠಲ.
ಇಟ್ಟಲ್ಲಿ ಕಾಲು ಒತ್ತಿದ್ದಿಲ್ಲ,
ಇದು ಮಳ್ಳ ಗಂಡ ಗೊತ್ತಿದ್ದಿಲ್ಲ ಇದು ವಿಠಲ ಐತಿ ಅನ್ನೋದ.
ಕೇಳ್ತತಿ ಅದ.
ಇವ ತಾನ ಏ ಯಾಕ ಸಕ್ಕು ದಿನನಿತ್ಯ ನಾಲ್ಕು ದಿವಸ ಯಾಕೋ ಪರಕ್ ಆಗೈತಿ ನೋಡ ನನಗ ನಿನಗ ಅಂದ.
ನಾಲ್ಕು ದಿನ ಆತ ದಿನ ಕೈಕಾಲು ಒತ್ತಿದ್ದಿ.
ಏನಪ್ಪ ದೇವ ಏನು ಪರಕ್ ಆಗೈತಿ ಅಂದಿವಾಗ ಇಟ್ಟಲ ಒಳಗೆ ಕೂತ್ಕೊಂಡ.
ಹಾಂ ಹಾಂ ಹಾಂ
ಅವಾಗ ಅಂದ, ದಿನನಿತ್ಯ ನನ್ನ ಕೈಕಾಲ ಒತ್ತುತ್ತಿದ್ದೆ, ನಾಲ್ಕು ದಿವಸ ಆತು ನೋಡ್ಲತ್ತೀನಿ, ಉಣ್ತಿ ಸುಮ್ಮ ಬಂದು ಬೀಳ್ತಿ, ಕಾಲು ಯಾಕೆ ಒತ್ತುವ ಅಲ್ಲಿ?
ಹಾಂ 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 ಹಾಂ
ಆತಳ ಇದು ಬತ್ತ ನನ್ನ ಜಲಮಕ್ಕಂದಿವಿ ಇಟ್ಟಲ.
ಹೌದು, ಮತ್ತೆ ನಿರ್ವಾಹಿಲ್ ಒತ್ತಬೇಕು.
ಮಾಡ್ತನ ತಗೋ ಭಕ್ತರ ಅನುಮತಿಗಿದ್ನು ಒಂದು ಮಾಡತನಂದ.
ಹಾಂ
ಒಂದ ದಿವಸ ಕೈ ಒತ್ತಿದ, ಒಂದ್ ದಿವಸ ಕಾಲು ಒತ್ತಿದ, ಒಂದ್ ದಿವಸ ಮೈ ಒತ್ತಿದ.
ಒತ್ತಿದ್ಲ
ಇದು ಅಟ್ಟ ಒತ್ತಿಸ್ಕೊಂಡು ಸುಮ್ಮ ಕೊಂಡಿರ್ಲಿಲ್ಲ ಇದು ಮಳಗಂಡ.
ಬರೇ ಒತ್ತಿದ್ರೆ ಏಸನ.
ಒತ್ತಿದ್ರೆ ಎಷ್ಟು ದಿವಸ ಇರ್ತೈತ್ರಿ ಮನ್ಯಾಗ?
ಹಾಂ
ಹೊಳ್ಳಿ ಒತ್ತಿಸ್ಕೊಳ್ದಂಗೆ ಬತ್ತು ನೋಡ್ರಿ ಪಂಢರಪುರ ಇಟ್ಟಲಗ.
ಹಾಂ
ಆತಿವ್ ಗಂಡ ಏನು ಮಾಡ್ಲಕತ್ತ, ರಾತ್ರಿ ಬಾರ ಒಂದ್ ಆಗ್ಲಕತ್ತು, ಕಾಮ ವಿಕಾರ ಆಗಿ ತುಂಬಿ ತುಳುಕ್ಲಕತ್ತು ಗಂಡನಲ್ಲಿ.
ಏನು ಮಾಡ್ತಾನ? ಹಾಂ
ಇವ್ ಎದ್ದು ಹೋಗಿ ಲೈಟ್ ಆರಿಸ್ತಿದ್ದ, ಇವ್ ಓಡಿ ಬಂದು ಹಚ್ಚುತ್ತಿದ್ದ.
ಬರೀ ಬೆಳ್ತಾನ ಇದ ಆತ ಆರ್ಸೋದು ಹೊಚ್ಚೋದು.
ಬೆಳತನವರೇ ಆರ್ಸುದ ಹಚ್ಚುದನ್ನ ನಡೀತ್ರಿ.
ಹಾಂ ಇವ್ ಗಂಡ ಹೋಗಿ ಆರ್ಸಾವ,
ಇವನ್ ಇವ ಗಂಡ ಹೋಗಿ ಆರ್ಸಾವ
ಇವ್ ಏನ್ರೆ ಮಾಡಿ ಇಡನತ್ತ ಇವ್ ಹಚ್ಚಾವ.
ಏನು ಮಾಡಿ ಗಿಡ್ಯಾನು
ಇಲ್ಲ ನಮಗೆ ಗೊತ್ತಿಲ್ಲ ಅದ, ಅವ ಯಾಕೆ ಆರಿಸ್ತಿದ್ದ
ಅವನ್ ದಗದ ಮಾಡೋದಿತ್ರಿ.
ಯಾನ
ಒಮ್ಮೆ ಲೈಟ್ ಬಂದ್ ಮಾಡಿ ಕಂಬೋಗಿ ಇಟ್ಟಪ್ಪನ ಒತ್ತಿ ಬಿಡ್ಬೇಕಾಗಿತ್ತವ. ಇವನು ಆಪರೇಷನ್ ಮಾಡೋದಾಗ್ತಿತ್ರಿ. ಇವ್ ಇವ್ ಮಗ ಬರ್ತಿದ್ದ ಇಲ್ಲಿ ಹಾಡ್ಲಕ್ಕ.
ಅವಾಗ ಹಾ
ಹಂಗ ಅವಾಗ ಹೇಳ್ತಾನೆ, ರುಕ್ಮಿಣಿ ನೀ ಅಂದಿರೋ ಮಾತು ಸತ್ಯ ಐತಿ, ಸೀರೆ ಅವ್ರ ದಗದ ಸೀರೆ ಅವ್ರಿಗೆ ಗೊತ್ತಾ, ಹುಟ್ಟಿ ಘಾತ ಆಗೈತಿ, ಮೊದಲಕ್ಕಿ ಜೀವಕಾಳ ತುಂಬಿಕೊಂಡು ತಗೊಂಡ ಬಾ ಅಂದ.
ಹಾ ಉಡ್ಬ್ಯಾಡ ಸೀರೆ ಅಂತಿದ್ದಿ, ಉಡ್ಬ್ಯಾಡ ಅಂತಿದ್ದಿ. ಇವ್ ಏನ್ರೆ ಗಾತ ಗಾತ ಮಾಡಂಗೆ ಕಾಣಿಸ್ತಾ ನೀವು.
ಇವ್ ಯಾಕೋ ನನಗೆ ಘಾತ ಮಾಡಂಗ ಕಾಣ್ತಾನ, ನೀವು ಗಪ್ಪು ಕೊಂಡ್ರವಲ್ಲ ಮಗ ಅಂದಿವ.
ಹಾ ಹಾ ಹಾ
ಅವಾಗ ಯಾವಾಗ ಅವನ ಜೀವಕಾಳ ತುಂಬಿ ಯಾವಾಗ ತಂದ ಕಿಸಿಂದ ಆಕಿ ಜೀವಕಾಳ ತುಂಬಿ ತಂದ ನನ್ನ ರುಕ್ಮಿಣಿ ಬಿಟ್ಟಳು ನೋಡ.
ಅವಾಗ
ಅವಾಗ ಕಿತ್ಕೊಂಡ ಎದ್ದ ಇವ
ಇವ್ ಇಟ್ಟವ.
ಇವ್ ಪಂಢರಪುರದ ಇಟ್ಟೋಬ ವಿಠ್ಠಲ ಸೀರೆ ಉಟ್ಟ.
ಹಾ ಒಟ್ಟ
ಇವರೆಲ್ಲ ಹೊರಗೆ ಬಂದ ಮೇಲೆ ಸೀರೆ ಉಟ್ಟಾರ.
ಹಾ
ಏನ ತಾಯಿ ಹೊಟ್ಟೆಯಾಗಿರ್ತೋಬ ಸೀರೆ ಉಟ್ಟಾನ.
ಒಟ್ಟ ಇವನು ಹುಗದು ಹುಗ್ಗಿ ಉಂಡು ಬಿಡು.
ಯಾಕಂದ್ರ ಹೊಟ್ಟೆಯಾಗಿರ್ತ ಯಾವ ಉಟ್ಟಾನಪ್ಪ?
ಹಾ ಯಾವ
ಯಾವ ಅಂಜನಾದೇವಿ ಪುತ್ರ ಹನುಮಪ್ಪ ತಾಯಿ ಗರ್ಭದಾಗ ಕುತ್ಕೊಂಡ ಒದರ್ತಿದ್ದಿವ.
ಏನತ್ತಾನು? ಏನತ್ತ?
ಯವ್ವ ನಾ ಎಲ್ಲರಿಗೆ ನನ್ನ ಶರೀರ ತೋರ್ಸಾಮಲ್ಲ ಎಲ್ಲಾರ್ಗತ್ಲೆ, ಬರೇ ಒಂದ ಚೋಟಿ ಅರಿಬಿ ನುಂಗ ನಿನ್ನ ಹೊಟ್ಯಾಗ ಕೈಪ ಮಾಡಿ ಕಟ್ಕೊಂಡು ಹೊರಗೆ ಬರ್ತಾನ ಅಂದ.
ಹಾ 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 ಒಂದು ಸೋಟ ಅರಿವಿ ನುಂಗ, ನನ್ನ ಶರೀರ ತೋರ್ಸಾವಲ್ಲ ಯಾರಿಗೆ.
ಯಾಕ ಇವ್ರ ಅಪ್ಪ ಏನ ಸತ್ತಿದ್ದ ನುಂಗಬೇಕು ಅಂದ ಮಳ ಅರಿಬಿ?
ನೀವು ಅರಿವಿ ನುಂಗಂಗಿಲ್ಲ ನೀವು.
ಇವ್ ಅರಿಬಿ ನುಂಗುತ್ತಿದ್ದ ಖರೆ, ಇವಂಗ ಅರಿಬಿ ನುಂಗ್ಲಕ್ ಹಚ್ಚೋದು ಯಾವಾಗ್ರಿ?
ಯಾವಾಗ
ಆ ಕಡೆ ಏಳು ಮನ ಕಟ್ಟಿಗೆ ಸಜ್ಜು ಮಾಡೋದು, ಈ ಕಡೆ ಅರಿಬಿ ನುಂಗ್ಲಕ್ ಹಚ್ಚೋದು ಇವಂಗ.
ಅದ ಅದ ಅಲ್ಲಿಗೆ ಬರೋದೈತಿ ಅದ.
ಹಾ ಅದಕ್ಕ ನಡಿಲಿ.
ಹಾ ನಡಿ ನಡೀಲಿ.
ಭಕ್ತ ಬಸವೇಶ್ವರ ಶಕ್ತಿದಿಂದ ಮುಕ್ತ
ಆದ ಹೋಚ ಕೆಳ ಹೊಚ್ಚ ಕೆಳ ಹೋಚ
ಹೇ ಚೇತಿನವ್ರಂಗ ನೋಡಿ ಬ್ಯಾಡ ಪೇಚ.
ತಿನ್ನವ್ರಂಗ ನೋಡಿ ಬ್ಯಾಡ ಪೇಚಾಗಿಯಾಗ ಯಾಗೆ ಯಾಗ
ವೆಚ್ಚದಿಂದ ಕ್ರಿಯಾ ಕ್ರಿಯಾದಿಂದ ಜ್ಞಾನ
ಜ್ಞಾನ ಆಯ್ತು ಸ್ವಚ್ಛ ಕೆಳ ಸ್ವಚ್ಛ ಸ್ವಚ್ಛ
ನಿನಗ ಹೆಂಗ ತಿಳಿದ ಅದು ಹೋಚ.
ಹೋಚಾಗಿಯಾಗ ಯಾಗೆ ಯಾಗ ಧರಿಯ
ದರೆಯೋಳು ಮೆರೆಯುವುದು ಹಿರೇ ಸಾವಳಗೆ.
ಸಾಳಗೆ
ಹೇ ಶಿವಯೋಗಿ ಸದ್ದ ಗುರುವಿನ ಪೀಠ
ಪೀಠ
ದಸ್ತಗೀರ ಉಂಡಿದಾರ ಅಲ್ಲಿ ಊಟ.
ಮಾಡಿದನ ಅಲ್ಲಿ ಊಟ
ಕಂದ ವಿದ್ಯಾ ಎತ್ತಳ ಎಂಜಲ ತಾಟ.
ಎಂಜಲ ತಾಟ
ಏ ಅನಾದಿಕ್ಕೆನ್ನ ಆದಿಶಕ್ತಿ ಕಮ್ಮಿಯ ಏ ಕೊಳ್ಳಾಗ ಕಟ್ಟ್ಯಾರ
ಆದಿಶಕ್ತಿ ಕಮ್ಮಿ ಅಂದ್ರ ಕಟ್ಟ್ಯಾರ ಏಳೆಂಟ ಬಡದಾರ ಏಟ ಗೆಯ್ಯಾಗ ಯಾಗೆಯಾಗ ಗೆಯ್ಯ.
ಹುಡುಗಿ ನನ್ನ ಮುಂದ ನಡೀದಿಲ್ಲ ನಿನ್ನ ಆಟ, ಮಾಡಬ್ಯಾಡ ಹುಡುಗಾಟ. ನಿನ್ನ ಮುಂದ ಅಲ್ಲ ತಮ್ಮ, ನಿಮ್ಮ ಮುತ್ಯನ ಮುಂದೆ ನಾನು ಆಟ ಮಾಡಿಬಿಟ್ಟು ಮಗಳು ನಾನು. ಚಲ ಯಾ ತುಮಿ ನಿಮ್ಮ ದ್ರೌಪದ ಇಟ್ಟಂಗೇನ ಕಬರ್ಗೆಟ್ಟಳಕಿಗೆ ಐದು ಮಂದಿ ಗಂಡ್ರಾದ್ರಲ್ಲ ಅಂತ ಹೇಳತ್ಯಾರ.
ನಿಮ್ಮ ದ್ರೌಪದಿ ಎಳೆ ಅಂತ ಕೆಟ್ಟ ಐದು ಮಂದಿನ ಬೋಗ್ಸಕ್ಕಿ ಕಣಗೆಟ್ಟ ಹೇಳ.
ಹಾ ಆತ ಹೇಳತ್ತೇನ ತಮ್ಮ, ಐದು ಮಂದಿ ಆಕಿ ಗಂಡ್ರಾಗಬೇಕಾದ್ರೆ ಏನ್ ನಿಮ್ಮ ಅಪ್ಪ ಶ್ರಾಪ ಕೊಟ್ಟಿಲ್ಲ ಆಕಿಗೆ, ಅದ್ರ ದಗದ ಬೇರೆ ಐತಿ.
ಅಂದ್ರೆ ವ್ಯವಹಾರ ಬೇರೆ ಐತೆ ಅದು. ಹೆಂಗ?
ಒಂದಾನೊಂದು ಟೈಮ್ದೊಳಗ ದೇವಲೋಕದಾಗ ಒಂದು ಆಕಳ ನಡೆದಿತ್ತು.
ಹಾ ಪಾರ್ವತಿ ಹಾ
ಆಕಳ ಬೆದಿ ಮಾಡಿ ನಡೆದಾಗ ಐದು ಹೋರಿ ಬೇನ ಹತ್ತಿದ್ದು ಕಾಮಧೇನು ಆಕಳಿಗೆ.
ಯಾವ ಆಕಳಿಗೆ? ಹೌದು,
ಈ ಪಾರ್ವತಿ ನೋಡಿ ನಗಲಕ್ ಹತ್ತಾಳೆ.
ಒಂದು ಆಕಳಿಗೆ.
ಒಂದ ಆಕಳಿಗೆ ಐದು ಹೋರಿ ಬೇನ ಹತ್ಯಾವಲ್ಲ ಅಯ್ಯವ್ವ ಅಂತ ಹೇಳಿ ಯಾವಾಗ ಆಕಿ ನಕ್ಕಳ ನೋಡು, ಕಾಮಧೇನು ಆಕಳ ಹಿಂದೆ ಹೊಳ್ಳಿ ತಿರುಗಿ ನೋಡಿ ಹೇಳ್ತೈತಿ, ಹೇ ಪಾರ್ವತಿ, ನಾನು ಎಷ್ಟ ಮಾಡು ಪ್ರಾಣಿ ವಂಶದಕ್ಕಿ, ನನಗ ಐದು ಹೋರಿ ಬೆನ್ನ ಹತ್ಯಾವ ಅಂತ ಹೇಳಿ ನಾನು ನೋಡಿ ನೀನ್ ಅಕ್ಕಿ ಅಂದ್ರೆ ನಿನಗ ಮುಂದೆ ನೀನು ದ್ವಾಪರ ಯುಗದಾಗ ನೀನನು ದ್ರೌಪದ ಯಾವ ತರ ತಾಳ್ತಿ, ನಿನಗ ಐದು ಮಂದಿ ಗಂಡ್ರಾಗ್ಲಿ ಹೋಗತ್ತೇಳಿ ಅದು ಶ್ರಾಪ್ ಕೊಟ್ಟದ.
ಹಾ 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 ಸಿಟ್ಟು ಬತ್ತ. ಹಾ ಹಾ ಅಪಸ್ಯ ಮಾಡಿ. ಹಾ ಹಾ ಆಕಳ ಶ್ರಾಪ್ ಕೊಟ್ಟೈತಿ.
ಆಕಳುನು ಒಂದು ಹೆಣ್ಣ, ತಗೊಂಡಾಕಿನೂ ಒಂದು ಹೆಣ್ಣ.
ನಿಂದೇನತ್ಯೋ
ಇದ್ರೋಗ ನಿಮ್ಮ ಅಪ್ಪಂದೇನ ಗಂಟದು ಏ ಕಂಬೋಗಿ ಸುರಪ್ಪ.
ನೀವು ಬರೀ ಆಯಿ ಗಂಟಿಗೆ ಬರಾಮ ಇಲ್ಲಿ
ಆಯಿ ಸುತ್ತ ಬಡ್ದಾಡುದಿಲ್ಲ.
ಮುತ್ತೆ.
ಹಾ ನಡೀಲಿ. ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ, ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ.
ಏ ಹಾದಿ ಹಿಡದ ಹಾಡುತ್ತ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ.
ಏ
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ.
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ, ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದ.
ಏ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ. ಆ
ಕಾಕ ಒಬ್ಬ ಮಂದ್ಯಾಗ ಕೂಡಿ ದನಿಗೆ ಅಭಿಷನ ಅಲ್ಲ, ಒಳಗಲಯ ತುಂಬ್ಯದ ಅವಾಗ ಪಕ್ಕ ಕುಣದ ನಾಲ. ಐವತ್ತು ರೂಪಾಯಿ ವಿಸ್ಕಿ ಹಾಕಿ ದನಗೆ ಮಾಡ್ಯಾನ ಅಲ್ಲ, ಐವತ್ತರೊಂದು ವಿಸ್ಕಿಯ ಹಾಕಿ ದನಗೆ ನಡೆಸ್ಯಾನ ಅಲ್ಲ.
ಏ ಹಾದಿ ಹಿಡದ ಹಾಡುತ್ತ ನಡೆಯೋ ಬಿಡುವುದಲ್ಲ.
ಏ
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ.
ಮೀರಿದ ಒಂದು ರಾಕ್ಷಸಿ ಐತಿ ನಾ ನೋಡಿನಿ ಮೊದಲ, ಪರ್ವತ ಹಿಮಾಚಲ ತೆಲದಮ ಮಾಡಿ ಅಸಲ.
ಮೊದಲ ತೆಲುಗುಂಬ ಮಾಡಿ ಅಸಲ
ಮೀರಿದ ಒಂದ ರಾಕ್ಷಸಿ ಐತಿ ನಾ ನೋಡಿನಿ ಮೊದ, ಪರ್ವತ ಹಿಮಾಚಲ ತೆಲದಮ ಮಾಡಿ ಅಸ.
ಮೊದಲ ತೆಲುಗುಂಬ ಮಾಡಿ ಅಸಲ
ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾಲ, ಮಾರಿ ಉತ್ತರ ಕಡೆ ಮಾಡಿ ಮಲಗ್ಯದ ದಕ್ಷಿಣ ಕದರ ಕಾ.
ಓ ದಕ್ಷಿಣ ಏ ಹಾದಿ ಹಿಡದ ಹಾಡುತ್ತ ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ.
ಏ
ಹಾದಿ ಹಿಡದ ಹಾಡುತ್ತ ನಡೆಯೋ ಹಾದಿ ಬಿಡುವುದಲ್ಲ.
ಪಾರ ಒಂದ ಹುಟ್ಟ್ಯದ ಅದಕ್ಕೆ ಹೆಸರೇಳೋ ಬಿಡೋದಿಲ್ಲ, ಯಾರ ಮಗಳು ರಾಕ್ಷಸಿ ತಮ್ಮ ಹೇಳಪ್ಪ ಯಾಲ.
ಎಂತದ
ಪಾರ ಒಂದ ಹುಟ್ಟ್ಯದ ಅದಕ್ಕ ಹೆಸರೇಳು ಬೇಡೋದಿಲ್ಲ. ಯಾರ ಮಗಳ ರಾಕ್ಷಸಿ ತಮ್ಮ ಹೇಳಪ್ಪ ಯಾ.
ಏ ಹೆಸರು ಅಲ್ಲ.
ಸಾವಿರಾನಿ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡಮಾಲ. ಸಾವಿರಾನಿ ಕೂಸಿನ ಕೊರಳಾಗ ಹಾಕ್ಯಾಳ ರುಂಡಮಾ.
ಹಾಕ್ಯಾಳ ರುಂಡಮ.
ಏ
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಆ
ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಯಾಲ.
ಹೌದು ಎಲ್ಲ
ಸೋಂಬರಂತೆ ವಾದಾಡಿ ದುಡುಕಿ ಬೀಳುವುದಲ್ಲ.
ಅಲ್ಲ.
ಕುಂಭಕರ್ಣಗೇನಾಗಬೇಕು ಹೇಳಪ್ಪ ಯಾಲ. ಹೊಂಬನಂತೆ ವಾದಾಡಿ ದುಡುಕಿ ಬೀಳುವುದಲ್ಲ.
ಏ ದುಡುಕಿ ಬಿಡುವುದಲ್ಲ.
ಮೋಕ್ಷ ಪಡ್ಕೋ ಕರಿ ಹೇಳಿ ತಮ್ಮ ಸ್ವರ್ಗದ ಬಾಗಿಲ.
ಸ್ವರ್ಗದ ಬಾಗಿಲ
ಮೋಕ್ಷ ಪಡ್ಕೋ ಕರಿ ಹೇಳಿ ತಮ್ಮ ಸ್ವರ್ಗದ ಬಾಗಿ.
ಕರೆ
ಏ
ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಹಾ ಮತ್ತೊಂದು ಮಾತು ಹೇಳ್ಯಾನಿಪ್ಪ.
ಅವ ಬೇರೆ ಹೇಳ್ಯಾನ.
ಆ ಏನಂತ ಹೇಳಿ?
ಗಪ್ಪನ ಬಗ್ಗಾಲೂರಿ ಹಿಂಗೆ ಮಂಡಿಗಾಲು ಊರಿಕೆ ಡಪ್ಪ ಬಾರಿಸಿ ಹಿಂಗೆ ಮಾಡುವ ಮೇರೆ ಅಂತಾನು.
ಹಾ ಅಂದ್ರ ಮೊಳಕಾಲು ಊರಿ ಡಪ್ಪು ಬಾರ್ಸತ್ತಾನವ ನನಗ.
ಹಾಂ ಹಾಂ ಹಾಂ
ತಮ್ಮ ಮೊಳಕಾಲು ಊರು ದಗದ ನಂದಲ್ಲೋ, ನಾ ಮನಸ್ಸು ಮಾಡ್ರ ಊರ್ಸಕ್ಕೆ, ನಾ ಊರಕ್ಕೆ ಅಲ್ಲ.
ಹಾಂ ಹಾಂ ಅದು ಗೊತ್ತಿಲ್ಲ ಅವಂಗ.
ನಾ ಯಾಕೆ ನಾ ಮೊಳಕಾಲು ಯಾಕೆ ಊರ್ಬೇಕು?
ಒಮ್ಮೆ ಊರ್ಲ ಬಾಯಿ ಮೇಲೆ.
ಇವು ತಡಿಯಂಗಿಲ್ಲ ಅವಾಗ. ಮೊಳಕಾಲ ನಾನು ಊರಕ್ಕೆ ಅಲ್ಲ, ನನಗೆ ಇಚ್ಛೆ ಆದಕ್ಕೆ ಊರ್ಸಕ್ಕೆ.
ಹಾಂ ಮೊಳಕಾಲ್ರಿ ಯಾವಾಗ ಊರ್ತಾವ ಇವು? ಇಲ್ಲ ಅದು ಬೇಕಲ್ಲ.
ಮೊಳಕಾಲು ಯಾವಾಗ ಊರ್ತಾರಪ್ಪ?
ಹಾಂ ಹಾಂ
ಆ, ನೀವು ತಪ್ಪು ತಿಳ್ಕೊಂಡ್ರಿ ಇದನ್ನ ಮತ್ತ.
ನೀವು ತಪ್ಪಿಸ್ಕೊಬೇಡ್ರಿ.
ಹಾಂ, ಮೊಳಕಾಲು ಯಾವಾಗ ಊರ್ತೈತಿ ಅಂದ್ರೆ, ಈಗ ಅಗದಿ ಎರಡು ಕುದುರೆಗಳು ಭಾಳ ರೇಸಿನ್ಯಾಗ ಅದಾವ ತಿಳ್ಕೊಂಡು, ಆ ಎತ್ತುಗಳೇ ಆಗಲಿ ಕುದುರೆ ಆಗಲಿ ಅಗದಿ ರೇಸಕ್ಕೆ ಬಿಟ್ಟಿರ್ತಾರೆ, ಶರ್ತಕ್ಕೆ ಹಚ್ಚಿ.
ಹಾಂ ಹಾಂ ಇಲ್ಲ ಎತ್ತುಗಳ. ಹಾಂ ಎರಡು ಎತ್ತ. ಹಾಂ ಹಾಂ
ಯಾಕತ್ ಹೇಳುವ, ಎದಕ್ಕೆ ಬಿಟ್ಟಿರ್ತಾರಪ್ಪ ಅಂದ್ರೆ, ಯಾವ್ದು ಮೊದಲ ರೇಸಿನ್ಯಾಗ ಗೆದ್ದು ಬರ್ತದಲ್ಲ ಅದ ಪೈಲ ನಂಬರ್ ತಗೋತೈತಿ ಅಂತ ಹೇಳಿ ರೇಸಿಗೆ ಬಿಟ್ಟಿರ್ತಾರ ಬಿಟ್ಟಿರ್ತಾರ.
ಹಾಂ ರೇಸಿನಾಗ. ಹಾಂ ಹಾಂ ಎರಡು ಎತ್ತ ಬಿಟ್ಟಿರ್ತಾರಲ್ಲ ರೇಸಿಗೆ ಗಾಡಿಗೆ
ಮತ್ತು ಜರ್ ಕರ್ತ ಓಡುತ್ರೊಳಗನ ಒಂದ ಎತ್ತ ಮೊಳಕಾಲು ಊರ್ಲಕ್ಕೈತಂದ್ರೆ ಹಿರಿಯರು ಏನು ಮಾತಾಡ್ತಾರೋ, ಇದ್ರ ದಗದ ಮುಗದೈತಿ ಮೊಳಕಾಲು ಊರ್ಲಾಯ್ತಿ ಚಿಪ್ಪಾಡಿ ಒಗದ ಗೂಟ ಕಟ್ಟಿ ಅಂತ ಹೇಳ್ತಾರ.
ಅದ್ರಾಗ. ಹಾಂ ಏನತ್ತಾರು ಆ ಕಡೆ ಹೋದ್ ಹೊರಗೆ ಕಟ್ರಿ.
ಮತ್ತು ಇವಂದ ದಗದ ಮುಗದತ್ತೇನ ಚಿಪ್ಪಾಡಿ ಒಗದ ಕಟ್ಟು ನನಗೆ ಗೂಟಕ್ಕೆ.
ಚಪ್ಪಾಳಿನ ತಿನ್ನೋರ್ದಿರಿ ನೀವು ಮೂರು ಮಂದಿ.
ಮೊಳಕಾಲು ಮಗಳ ಮ
ಅನ್ನ ತಿನ್ರೋ ಮಕ್ಕಳ್ರಿ, ಅನ್ನ ಮಾಡ್ಕೊಂಡು ತಿನ್ರೋ ಮಕ್ಕಳ ನನ್ಲೆ ಬೇಡ್ಕೊಂಡು ತಿತ್ತನತ್ತಿದ್ದೆ ಅಂದ್ರೆ ನಾ ಏನು ಮಾಡಬಲ್ಲೆ ಅದಕ್ಕೆ?
ಹಾಂ ಹಾಂ ಹಾಂ
ಅದಕ್ಕೆ ಇರ್ಲಿ, ಶಾನೆ ಭಾಳದನ್ರಿ. ನೋಡು, ಒಂದು ಮಾತು ಕೇಳೋಣ ಪರಮಾತ್ಮನ ಬದಲ.
ಕೇಳ ಕೇಳ.
ಯಾಕಂದ್ರ ಒಂದಾನೊಂದು ಟೈಮದೊಳಗೆ ಯಾವ ಭೀಷ್ಮನ ಹೊಡಿಬೇಕಾದ್ರ ರೀ, ಇಲ್ಲಿ ಎಲ್ಲ ಡೋಳಿನ ಪದ ಕಲಾವಿದರದಾರೋ ಈ ವಿಷಯ ಹಾದು ಹೋಗಿರ್ಬೇಕು.
ಹಾಂ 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 ಹಾಂ
ಭೀಷ್ಮನ ಹೊಡಿಬೇಕಾದ್ರ ಅರ್ಜುನ್ ಇದ್ದ ಒಂದು ದಗದ ಮಾಡ್ಯಾನ್ರಿ.
ಹಾಂ ಏನ?
ಆ ಸಿಕ್ಕಂಡಿನ ನಡಬಾರ ಕಾಡ್ಡು ತಗೊಂಡ ಭೀಷ್ಮನ ಹೊಡಿವಂತ ಟೈಮ್ದೊಳಗ ಸೀರೆ ಊಟ ಸಿಕ್ಕಂಡಿನ ಹೆಂಗಸನ ಇದ್ರ ನಿತ್ತ ಬಾಣ ಹೊಡೆದ ಭೀಷ್ಮನ ಮರಣ ಆಗ್ಯದ.
ಹಾಂ ಹಾಂ ಆಗ್ಯದ.
ಹಾ, ಹಂಗ ಇನ್ನೊಂದು ದಗದಾಗೈತ್ರಿ.
ಹಾಂ ಏನ?
ಏನಂತ ಹೇಳಿ, ಒಂದಾನೊಂದು ಟೈಮದೊಳಗ ತ್ರಿಪುಸ ತ್ರಿಪುರಾಸುರ ದೈತ್ಯನ ಹೊಡಿವಂತ ಟೈಮದೊಳಗ ಪರಮಾತ್ಮ ತ್ರಿಪುರಾಸುರ ದೈತ್ಯನ ಹೊಡಿಬೇಕಾದ್ರೆ ರಥದ ಮ್ಯಾಲ ಕೂತ್ ಬಂದಾನ.
ಹಾಂ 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 ಒಂದು ಹಾಂ ಹೌದು
ಹಾ, ಸ್ವತಃ ಪರಮಾತ್ಮಗ ಮತ್ತು ತ್ರಿಪುರಾಸುರ ದೈತ್ಯಗ ಯುದ್ಧ ಆಗೈತಿ ಇಪ್ಪತ್ತ ಒಂದು ದಿನ.
ಆಗೈತಿ. ಹಾಂ
ಅವ ಹೆಂಗ ಅರ್ಜುನ್ ಇದ್ದವ ಹೆಂಗ ಹೆಂಗಸನ ಮುಂದಿಟ್ಟು ಹೊಡೆದ ನೋಡ, ಸಿಕ್ಕಂಡಿನ ಹೆಂಗ ನಿಂದ್ರಸ ಹೊಡೆದನ್ಲ, ಹಂಗ ತ್ರಿಪುರಾಸುರ ದೈತ್ಯನ ಹೊಡಿಬೇಕಾದ್ರ ನಿನ್ನ ಪರಮಾತ್ಮ ಒಬ್ಬಕ್ಕಿನ ಅಡ್ಡ ನಿಂದ್ರಸ್ಯಾನ, ಒಬ್ಬಕ್ಕಿನ ನಿಂದ್ರಸ್ಯಾನಲ್ಲಿ ಅಡ್ಡ.
ಶಿಖಂಡಿನ ಹಾಂ ನಿನ್ನ ಪರಮಾತ್ಮ ಅಲ್ಲಿ ಒಂದನ ಆಕ್ಯಾರ.
ಆಕಿ ಹೆಸರು ಏನ? ಮ ಪರಮಾತ್ಮನ ರಥ ಆಗಿ ಬರ್ಬೇಕಾದ್ರ ರಥ ಆದವ್ರು ಯಾರ? ಪರಮಾತ್ಮನ ಅಪ್ಪನ ಬೆಳೆಸ್ಲಕ್ಕ ಬಂದಿ ಬಂದ್ರ ಹೇಳ, ಬರ್ದಿದ್ರ ನಮ್ಮನ್ನ ಕೇಳ.
ಹಾಂ
ಮೂರು ಸಲ ಮುಕ್ಕಳಿಯಲ್ಲಿ ರೋಕ ರೊಟ್ಟಿ ಎಲ್ಲಿ ಟೇಜ್ ತ್ಯಾಕ, ಮೂರು ಸಲ ಮುಕ್ಕಳಿಯಲ್ಲಿ ರೋಕ ಬೈ ಟೋಕ್ ನಿನಗೆ ನಾ ಹೇಳ್ತಾನ.
ನಿನಗೆ ಹೇಳ ಹೇಳತ್ತಿ ಖರೆ, ಈ ಕೆಲಸ ನೀಡಂಗಿಲ್ಲ ಅವಂಗ.
ಯಾಕ್ರಿ
ಅವ ಸುಮ್ಮ ಯಾನ್ ಮ್ಯಾಲ ಅದಾನ. ಕಂಬಗಿ ಸುರೇಶ ಭಾಳ ಚಂದ ಅದಾನ, ನಿಂದ ನೀನ ಅನ್ಕೋತಿ ಏನ್ ಚಂದತ್ತ
ನಿನ್ನ ಡುಬ್ಬದ ಮೇಲೆ ನೀನ ಚಪ್ಪರ್ಸ್ಕೋಬೇಡ ಓ ತಮ್ಮ.
ಮಂದಿ ಅನ್ಬೇಕ ನಿನಗೆ ಭಾಳ ಚಲೋ ಅದಾನ.
ಕಂಬೋಗಿ ಸೂರಪ್ಪ ಚಂದದಾನ ಚಂದದಾನ ಎಲ್ಲಿದು ನೀನು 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 ಹಾ ಹಾ
ಅದು ಹೆಂಗಾಗೈತಿ, ಕಾಪಿಗೆ ಒಂದು ರೂಪಾಯಿ ಸಿಕ್ಕಿತ್ತತ್ತ.
ಕಾಪಿಗೆ ಒಂದ್ ರೂಪಾಯಿ ಸಿಕ್ಕಿತ್ತತ್ತ. ಹ್ಞೂ
ನನ್ನಂಥ ಸಾವುಕಾರ ಯಾವ ಇಲ್ಲ ಹೋಗಿ ತೊಗೊಂಡು ಗುದ್ನ್ಯಾಗ ಕೂತು ಬಿಡಿತತ್ತ.
ಹೌದು,
ಮುಂದೆ ಅದ ಗುದ್ನೆತಿಯಲ್ಲಿ ಹಾದಕ್ಕೆ ಆನೆ ನಡೆದತ್ತು.
ಆನೆ ನಡೆದೈತಿ ಹೆಂಗ?
ಆನಿಗೇನು ಗೊತ್ತಾ ಬಾಡ್ಯಾ ಕಾಪಿ ಐತಿ ಅದ್ರಲ್ಲಿ ಐತಿ ಒಂದು ರೂಪಾಯಿ ಐತಿ ಅನ್ನೋದು ಆನಿಗೇನು ಗೊತ್ತ.
ಇಲ್ ಇಲ್ಲಲ್ಲ.
ಅದು ಹೋಗಂಗೆ ಹೋತು, ಹೋಗಾಗ ಕಾಪಿ ಗುದ್ದಿನ ಮೇಲೆ ಕಾಲು ಕೊಟ್ಟು ಹೋತದ ಆನಿ.
ಹೌದ್ ಹೌದಲ್ಲ.
ಬಡ್ಡ್ಯಾ ಕೂತ ಬೇಯ್ತಿತ್ತ ಅದು ಕಾಪಿ.
ಏನಂತ ಹೇಳಿ
ಯಾವ ಬೋಸಡಿ ಮಗ ನನ್ನ ಮನೆ ಮೇಲೆ ಕಾಲು ಕೊಡ್ತಾನೆ, ನನ್ನ ತಲೆ ಒಂದು ರೂಪಾಯಿ ಐತಿ ಅನ್ನೋದು ಗೊತ್ತಿಲ್ಲ ಅವಂಗ.
ನೋಡ್ರಿ, ವಿಚಾರ ಮಾಡ್ರಿ.
ಇಟ್ಟು ಸಾವುಕಾರಿಕೆದ.
ಏನೇನು ಎಕಡ್ದು ಎಕಡೆ ಹೇಳತ್ತಿದಿ?
ಹಾಂ ಹಾಂ
ಸ್ವತಃ ನಿನ್ನ ಬಾಯಿಲಿ ಒಪ್ಕೊಂಡು ಶುರುವಾತಿ ಟೇಜ್ಗೆನ ಇವ್ ಗಣಪತಿ ಅವನ ಮಗ ಅದಾನ ಅಂತ ಹೇಳಿ ಪಾರ್ವತಿ ತಯಾರು ಮಾಡಿ ಹೇಳತ್ತೇಳಿ ಸ್ವತಃ ಒಪ್ಕೊಂಡದಿ ಅಂದ್ರೆ ನಿನ್ನ ಮೊದಲು ಹೇಳಿ ಕೇಳಿ ಬಿದ್ದದ.
ಏನತ್ತ ಪಾರ್ವತಿ ತಯಾರು ಮಾಡ್ಯಾಳ ಅಂತ ಹೇಳಿಬಿಟ್ಟದಿ,
ಬಂದ ಪ್ರಶ್ನೆ ಕೂತರ ಬಿಡುಗಡೆ ಮಾಡವಿದ್ದಿ ಮಾಡ.
ಅಲ್ಲೇ ಬಿದ್ದೈತಿ. ಹಾ
ವಾಲ್ಯ ಅನ್ನಂದ್ರ ಸುಮ್ಮ ನಾಯಿ ಕುನ್ನಿಗತ್ಲೆ ನಡಿ.
ನಡಿಲಿ.
ಬರದೇ ಇದ್ದರೆ ಮಾಪಿನೇ ಐತಿ, ಜಬರಿ ಮಾಡೋದಿಲ್ಲ.
ಸುಲಿಗೆ ಮಾಡೋದಿಲ್ಲ,
ನೆರದ ಸಭಾ ವಿಚಾರ ಮಾಡರಿ, ನೀವೇನ ಮಾಳ.
ನೀವೇನ ಮಾಡಲ್ಲ,
ಬರದೇ ಇದ್ದರೆ ಮಾಪಿನೇ ಐತಿ, ಜಬರಿ ಮಾಡೋದಿ.
ಏ ಜಲ್ದಿ ಮಾಡೋದಿಲ್ಲ,
ನೆರದ ಸಭಾ ವಿಚಾರ ಮಾಡರಿ, ನೀವೇನ ಮಾಳ ಅಲ್ಲ.
ವಿಚಾರ ಮಾಡರಿಯ ಮಳ್ಳಲ್ಲ.
ವರದ ಹಸ್ತಿಕ ಮೋಹನ ದಾಸರು ಕೇಳ್ಯಾರ ಸಣ್ಣ ಬಾಲ.
ದಾಸರು ಸಣ್ಣ ಬಾಲ
ವರದ ಹಸ್ತಿಕ ಮೋಹನ ದಾಸರು ಕೇಳ್ಯಾರ ಸಣ್ಣ ಬಾ.
ಮೋಹನ್ ದಾಸರು ಕೇಳ್ಯಾರ ಸಣ್ಣ ಬಾ. ಏ ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ.
ಏ
ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದಲ್ಲ. ಆ
ಹಾದಿ ಹಿಡದ ಹಾಡುತ್ತ ನಡಿ, ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ. ಹಾದಿ ಹಿಡದ ಹಾಡುತ್ತ ನಡೆಯೋ, ಹಾದಿ ಬಿಡುವುದಲ್ಲ.
ಹಾದಿ ಹಿಡದ ಹಾಡುತ್ತ ನಡಿಯೋ, ಹಾದಿ ಬಿಡುವುದ. ಆ.
ಆ, ಆ, ಆ.